ಬೇಡಿಕೆಗಳನ್ನು ಕೂಡ ನಾನು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ,
ನೋಟಿಫಿಕೇಶನ್ ಆಗಿ ಕನಿಷ್ಠ ಮೂರು ವರ್ಷ ಆಗಿದೆ. ಜೂನಲ್ಲಿ, ಲಾಸ್ಟ್ ಜೂನಲ್ಲಿ ಆಗಿದ್ದು.
ನಮ್ಮ ಒಂದು ಮೂರನೆಯದ ಕನಸು ಕನಸೆ ನನಸಾಗಿ ಉಳಿತಾ ಇತ್ತೇನೋ ಗೊತ್ತಿಲ್ಲ.
ಸೊ ಅಲ್ಲಿಂದ ಇಲ್ಲಿವರೆಗೂ ಕಂಪ್ಲೀಟ್ ತ್ರೀ ಇಯರ್ಸ್ ಆಗಿದೆ. ಎಕ್ಸಾಮ್ ನಡೆದು ಟೂ ಇಯರ್ಸ್ ಆಗಿದೆ.
ಹಾಗಾಗಿ ಅದು ನಮ್ಮದು ರೈಸ್ ಅನ್ನೋದು ವಿದೇಶಿ ಶಾಲೆ ಆಗ್ಬೇಕಾಗಿತ್ತು ಒಂದಾಗಿ.
ಬಟ್ ಕೆ ಇ ಎ ಕಡೆಯಿಂದ ತುಂಬ ಟ್ರಾನ್ಸ್ಪರೆನ್ಸಿಯಿಂದ ಎಕ್ಸಾಮು ಸಂಪೂರ್ಣವಾಗಿ ಮುಗಿಸ್ಕೊಟ್ಟಾರೆ.
ನಂತರ ಎರಡನೇದಾಗಿ ನಮಗೆ ಉಚಿತ ಸಂಜೀವಿನಿ ಆಗಿದೆ ಆಗಿದೆ ಅಂತ ಇದ್ದಾರೆ.
ನಾವು ಕೆ ಇ ಎ ಕಾಲ್ ಮಾಡಿದಾಗಲೂ ಸಂಬಂಧಪಟ್ಟ ಅಂತ ಡಿಪಾರ್ಟ್ಮೆಂಟ್ಗಳಿಗೆ ರಿಸಲ್ಟ್ನ ಕಳಿಸಿದೀವಿ ಅಂತಲೇ ಹೇಳ್ತಾ ಇದ್ರು.
ಟೆಕ್ನಿಕಲ್ ಇಶ್ಯೂ ಅಂತೇಳಿ ಎರಡು ವರ್ಷದಿಂದ ಆಗದೆ ಹೋಗ್ತಾ ಇದೆ.
ಬಟ್ ಆದ್ರೂ ಡಿಪಾರ್ಟ್ಮೆಂಟ್ಗಳು ಕೇಳಿದ್ರೆ ಅವ್ರು ಅವ್ರ ಅವ್ರ ಕಡೆಯಿಂದ ಯಾವುದೇ ರೀತಿ ರೆಸ್ಪಾಂಡ್ ಕರೆಕ್ಟಾಗಿ ಬರ್ತಿದ್ದಿಲ್ಲ.
ಇದು ಕೂಡ ಈಗ
ನಾನು ತುಂಬ ಸರಿ ವಿಸಿಟ್ ಮಾಡಿದ್ದೀನಿ ಇಲ್ಲಿ Karnataka Food and Civil Supply Corporation head office.
ಅಳವಡಿಸ್ಕೊಳ್ಬೇಕಾಗಿ. ಮೂರನೇದಾಗಿ ಈ ನಾವು ಹೆಚ್ಚು ಕೆಲಸ ಮಾಡ್ತಾ ಇದ್ದೀವಿ, ಆದ್ರೆ ಸರ್ಕಾರಕ್ಕೆ ಮಾತಾಡೋದಕ್ಕೆ ಸೌಲಭ್ಯ ನಮಗೆ ಸಿಗ್ತಾ ಇಲ್ಲ.
ಅಲ್ಲಿ ಡಿ ಜಿ ಎಮ್ ಆದಂಥ ರಾಘವೇಂದ್ರ ಸರ್ ಅನ್ಸುತ್ತೆ ಮೋಸ್ಟ್ಲಿ, ಹಾಂ, ಅವ್ರ ಹತ್ರ ತುಂಬ ಸಲ ಭೇಟಿ ಮಾಡಿದ್ದೀನಿ.
ಅಂತೇಳಿ
ಅವ್ರು ಕೇಳಿದ್ರೆ ಈಗಷ್ಟೇ ಬಿಡ್ತೀವಿ, ಈಗಷ್ಟೇ ಬಿಡ್ತೀವಿ, ರೆಡಿ ಆಗ್ತಾ ಇದೆ ಅಂತ ಅಂತ ಇರ್ತಾರೆ.
ಅಲ್ಲಿ ಗೊತ್ತಾಗ್ತಾ ಇಲ್ಲ.
ಒನ್ is to three list ಬಿಟ್ಟರು.
ಐದು ಅಂತ ಮಾತ್ರ ನಮಗೆ ಕೊಡ್ತಾ ಇದ್ದಾರೆ, ಟ್ವೆಂಟಿ ಫೈವ್ ಲ್ಯಾಕ್ಸ್ ವರೆಗೂ ಕೊಡ್ತಾ ಇಲ್ಲ.
November sixth or fifth something ಏನೋ ಬಿಟ್ಟರು. ಅದು ನೆಕ್ಸ್ಟ್ ದಿನನೇ ಹೋಗಿದ್ದೆ ನಾನು.
ಆ ಒಂದು ವ್ಯತ್ಯಾಸ ನಮಗೆ ಮೀಸಲಾತಿ ಕೊಡ್ತಾ ಇಲ್ಲ.
ಅವಾಗ ಕೇಳಿದ್ದಕ್ಕೆ, ಸರ್, ಇದರಲ್ಲಿ ಯಾವುದೇ ರೀತಿ ಡೇಟ್ ಅನೌನ್ಸ್ ಮಾಡಿಲ್ವಲ್ಲ ಸರ್, ಡಿ ವಿದು ಯಾವುದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಯಾವುದು ಡೇಟ್ ಅನೌನ್ಸ್ ಮಾಡಿಲ್ವಲ್ಲ ಅಂತ ಕೇಳಿದ್ದಕ್ಕೆ, ಅನೌನ್ಸ್ ಮಾಡ್ತೀವಪ್ಪ ಒಂದು ಫಿಫ್ಟೀನ್ ಡೇಸು ಅಂತ ಅಂದರು.
ಮತ್ತೆ ಮೂರು ಕ್ಷೇತ್ರಗಳು ಮತ್ತೆ ಮೂರು ರಾಜಕೀಯ ನಾವು ಹ್ಯಾಂಡಲ್ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಮಗೆ ಹೆಚ್ಚುವರಿಯಾಗಿ ಒಂದು ವೇತನ ಅದಕ್ಕೆ ನಾವು ಕೊಡ್ಬೇಕಾಗಿ ಇದ್ದೀವಿ.
ಅದಾದಮೇಲೆ ಮತ್ತೆ ಒಂದೊಂದ್ಸಲ ಹೋಗಿ ಕೇಳಿದ್ದಕ್ಕೆ, ಈ ಥರ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ತಗೋಬೇಕು ನಾವು, ಅಪ್ರೂವಲ್ಗೆ ಲೆಟ್ರ್ ಕಳಿಸಿದ್ದೀವಿ, ಬಟ್ ಇನ್ನೂ ಯಾವುದೇ ರೀತಿಯಾದಂಥ ರಿಪ್ಲೈ ಬಂದಿಲ್ಲ ಅಂತ ಹೇಳ್ತಾರೆ.
ಮತ್ತೆ ನಾವು ಇರುವಂತಹ ಸಮಸ್ಯೆ ಅಂತಂದ್ರೆ ಹೋರಾಟಕ್ಕೆ ಮುಂದುವರೆದಿದ್ದ ಪೆನ್ಷನರಿಗೆ ಏನು ಕೆಲಸ ಮಾಡ್ತಾ ಇದ್ದಾರಲ್ಲ, ಅವರಿಗೆ ವಿನಾಯಿತಿಯನ್ನು ಕೊಡಬೇಕು ಅಂತ ನಾವು ಈ ಒಂದು ಐದು ಅಂಶಗಳನ್ನ ಇಟ್ಟುಕೊಂಡು ಹೇಗೆ ಈಗ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದೇ ರೀತಿ ನಾವು ಪಂಚ ಬೇಡಿಕೆಗಳಲ್ಲಿ ಪಂಚ ಬಹಳ ಇಂಪಾರ್ಟೆಂಟ್.
ಪದೇ ಪದೇ ಇದೇ ಥರ ಆಗ್ತಿದ್ರೆ ತುಂಬ ಲೇಟ್ ಆಗ್ತಿದೆ. ಆ್ಯಕ್ಚುಲಿ ನಾವು ಫಿಸಿಕಲಿ ಚಾಲೆಂಜ್ ಇದ್ದೀವಿ, ನಾವು ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಬಟ್ ನಾನು ಎಮ್ ಕಾಮ್ ಓದ್ತಾ ಇದ್ದೀನಿ. ಆಲ್ರೆಡಿ ನಾನು ಡಿಗ್ರಿಯಲ್ಲಿದ್ದಾಗ ಎಕ್ಸಾಮ್ ಬರೆದಿದ್ದು, ಡಿಗ್ರಿ ಮುಗಿಸಿದ್ದೀನಿ. ಈಗ ಎಮ್ ಕಾಮ್ ಜಾಯ್ನ್ ಆಗಿದ್ದೀನಿ.
ಸ್ವಾಮೀಜಿ ಹೇಳ್ತಾರೆ, ಕೃಷ್ಣ ಇಲ್ಲಿ ಒಂದೇ ವಾಕ್ಯದಲ್ಲಿ ಮುಗಿಸ್ತೀನಿ.
ಇನ್ನೇನು ಎಮ್ ಕಾಮು ಎಂಡ್ ಆಗ್ತಾ ಇದೆ.
ಆ ಪಾಂಡವರು ಕೇಳಿದಾಗ ಪಾಂಡವರು ಯಾಕೆ ಗೆದ್ರು ಅಂತ ಕೇಳ್ತಾರೆ.
ನಮ್ಮಂಥ ಬಡವ್ರಿಗೆ ಇವರು ಈ ಥರ ಸ್ಕ್ಯಾಮ್ ಆಗಲಿ, ಈ ಥರ ಲೇಟ್ ಮಾಡೋದು, ಈ ಥರ ಈ ಥರ ಡಿಲೇ ಮಾಡಿದ್ರೆ ನಮಗೆ ತುಂಬ ಕಷ್ಟ ಆಗುತ್ತೆ.
ಐದು ಬೆರಳುಗಳು ಖುಷಿಯಾಗುತ್ತೆ, ಹಾಗಾಗಿ ಪಾಂಡವರು ಗೆದ್ರು, ಕೌರವರು ಎಷ್ಟೇ ಇದ್ರು ಆಗ್ಲಿಲ್ಲ.
ತುಂಬ ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ.
ಹಾಗಾಗಿ ಈ ಒಂದು ಪಂಚ ಬೇಡಿಕೆಗಳನ್ನ ಇಟ್ಟುಕೊಂಡು ನಾವು ಹೋರಾಟದ ಒಂದು ಸೂಚನೆಯಾಗಿ ನಾವು ಈ ಒಂದು ಸಂಘಟನೆ ಪಂಚ ಬೇಡಿಕೆಗಳನ್ನ ಇಟ್ಟು ನಾವು ಹೋರಾಟವನ್ನು ಯಶಸ್ವಿ ಮಾಡೋಣ ಅಂತ ಹೇಳಿ ಸಂಘದ.
ಸೊ ಹಂಗಾಗಿ ಆದಷ್ಟು ಬೇಗ ಈ ಪ್ರೋಸೆಸ್ನ ಕಂಪ್ಲೀಟ್ ಮಾಡಿ ಅಂತ ನಿಮ್ಮಲ್ಲಿ ತುಂಬ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ದಯವಿಟ್ಟು ಇದನ್ನ ಬೇಗ ಮುಗಿಸ್ಕೊಡಿ ಅಂತ ಕೇಳ್ಕೊತೀನಿ. Thank you.